ನಮಸ್ಕಾರ, ನಾನು CB Ranganath. ಪ್ರೀತಿಯ ಮಕ್ಕಳೇ, ನೀತಿಕತೆ ಸಂಖ್ಯೆ 546. ಇವತ್ತಿನ ಕತೆ ಪೋಲಿಸ್ ಬೇಟೆ. ನಮ್ಮ ಈ ಎಲ್ಲ ನೀತಿ ಕಥೆಗಳಲ್ಲಿ ಪೊಲೀಸ್ ಸಾಹಸ ಬಂದೇ ಇರಲಿಲ್ಲ. ಈಗ ಅಚ್ಚ ಹೊಸ ಸಾಹಸವನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಇದೇ 2025ನೇ ಇಸ್ವಿ ಫೆಬ್ರವರಿ 16ನೇ ತಾರೀಕು ಗದಗ ನಗರದಲ್ಲಿ ರಾತ್ರಿ 6 ಜನ ಮುಸುಕುದಾರಿ ದರೋಡೆಕೋರರು ಊರೊಳಗೆ ನುಗ್ಗಿ ಮನೆ ಅಂಗಡಿ ಎಂದೇನೆ 6 ಅಂಗಡಿಗಳನ್ನು ದೋಚಿಬಿಟ್ರು. ಅವರು ಬಳಸಿದ್ದೇನಪ್ಪ ಅಂದರೆ ಯಾವುದೇ ಆಧುನಿಕ ಆಯುಧಗಳಲ್ಲ, ಯಾವುದೋ ಕಟ್ಟಿಗೆ ತುಂಡು ತಗೊಂಡು ರೋಲಿಂಗ್ ಶಟ್ರ್ ಒಡೆದ್ರು, ಬೀಗ ಒಡೆದ್ರು, ಬಾಗಿಲು ಒಡೆದ್ರು, ಇವೆಲ್ಲ ಮಾಡಿ 4 ಕಳ್ಳತನಗಳನ್ನು ಮಾಡಿಬಿಟ್ರು. ಇದು ಅಲ್ಲಲ್ಲಿ ಅಲ್ಲಲ್ಲಿ CCTVನಲ್ಲಿ ರೆಕಾರ್ಡ್ ಆಗಿದ್ದು ವಿಡಿಯೋಗಳು ಇಡೀ ಗದಗ ತುಂಬ ಅಲ್ಲ, ರಾಜ್ಯ ತುಂಬ ಹರಿದಾಡಿಬಿಡ್ತು. ಮುಸುಕುದಾರಿಗಳು ದರೋಡೆ ಮಾಡ್ಕೊಂಡು ಹೋದರು, ಆದರೆ ಯಾವ ಕುರುಹೂ ಇಲ್ಲ, ಪತ್ತೆ ಆಗಲಿಲ್ಲ. ಜನಕ್ಕೆ ಸಿಟ್ಟೋ ಸಿಟ್ಟು, ಏನು ಮಾಡ್ತಾ ಇದ್ದೀರಿ ಪೊಲೀಸ್ ಇಲಾಖೆ, ಏನು ಮಾಡ್ತಾ ಇದ್ದೀರಿ, ಪತ್ತೆ ಮಾಡಬೇಕು ಅಂತ. ಅವಾಗ ಏನಾಗ್ಬಿಡ್ತು, ಗೃಹ ಇಲಾಖೆಯಿಂದಲೂ ಒತ್ತಡ ಬಂತು. ಆಗ ಗದಗ ಜಿಲ್ಲೆಯ SP BS ನೇಮಗೌಡರವರು ಇದಕ್ಕೋಸ್ಕರ ಒಂದು ಟಾಸ್ಕ್ ಫೋರ್ಸನ್ನು ರಚಿಸಿದರು. ಅಲ್ಲಿ ಈ ಎಲ್ಲ ನಡೆದಿದ್ದೆಲ್ಲಪ್ಪ ಗದಗ್ನಲ್ಲಿ ಅಂದರೆ ಬೆಟಗೇರಿ ಬಡಾವಣೆಯಲ್ಲಿ, ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಈ ಕೇಂದ್ರ ಇಟ್ಕೊಂಡು ಟಾಸ್ಕ್ ಫೋರ್ಸ್ ರಚನೆ ಆಗಿದೆ. ಈ ಸರಣಿ ಕಳ್ಳತನ, ಮುಸುಕು ದರೋಡೆಕೋರದ್ದು, ಮುಸುಕುದಾರಿಗಳದ್ದು ಏನಿದೆ ಅದು ಪತ್ತೆ ಮಾಡಲೇಬೇಕು ಅಂತ ಈ ಟಾಸ್ಕ್ ಫೋರ್ಸ್ ಸ್ಟಡಿ ಮಾಡ್ತಾ ಹೋದರೆ ಒಂದು ವರ್ಷದಲ್ಲಿ ಇದೇ ಥರ ಈ ದರೋಡೆ ನಡೆದಿರೋದು ಇದು 11ನೇದು. ಆದರೆ ಗದಗ ಜಿಲ್ಲೆಯಲ್ಲಿ ನಡೆದಿರೋದು ಇದು ಮೊದಲನೇದು. ಹಿಂದಿನ ಎಲ್ಲ ಇತಿಹಾಸವನ್ನು ನೋಡ್ತಾ ಹೋದರೆ ಯಾದಗಿರಿ, ಬಿಜಾಪುರ, ಈ ರಾಯಚೂರು, ಬಳ್ಳಾರಿ, ಇಲ್ಲೂ ಸಹಿತ ಈ 4 ಜಿಲ್ಲೆಗಳಲ್ಲೂ ನಡೆದಿದೆ. ಒಟ್ಟು 10 ಪ್ರಕರಣಗಳು ಅಲ್ಲಿ ನಡೆದಿದೆ ಒಂದು ವರ್ಷದಲ್ಲಿ. ಈ ಇಲ್ಲೇನು ನಡೀತು ಅದೇ ಥರನೇ ಇದೆ. ಇಲ್ಲಿ ಸಿಕ್ಕ ಹಾಗೆ ವಿಡಿಯೋ ಕ್ಲಿಪ್ಪಿಂಗು ಅಥವಾ CCTV footage ಪೊಲೀಸರಿಗೆ ಅಲ್ಲಿ ಹೆಚ್ಚು ಸಿಕ್ಕಿರಲಿಲ್ಲ. ಈಗ ಅವೆಲ್ಲವನ್ನೂ ಸೇರಿಸ್ಕೊಂಡು ಈ ಟಾಸ್ಕ್ ಫೋರ್ಸ್ ಪತ್ತೆಗೆ ಶುರು ಮಾಡ್ತು. ಇವ್ರ ಮೇಲೆ ಒತ್ತಡ ಜಾಸ್ತಿ ಇದೆ. ಮುಸುಕುದಾರಿಗಳಪ್ಪ, ಎಲ್ಲಿಂದ ಬಂದರು, ಹೆಂಗೆ ಬಂದರು, ನಮ್ಮ ರಾಜ್ಯದವರ ಹೊರಗಡೆ ರಾಜ್ಯದವರ ಗೊತ್ತಾಗ್ತಿಲ್ಲ. ಆದರೆ ಇವರಿಗೆ ಅತಿ ಹೆಚ್ಚು ಫೂಟೇಜು, ವಿಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿರೋದು ಎಲ್ಲಿ ಅಂದರೆ ಗದಗ್ನಲ್ಲಿ. ಟಾಸ್ಕ್ ಫೋರ್ಸ್ ಅದನ್ನಿಟ್ಕೊಂಡು ಸ್ಟಡಿ ಮಾಡ್ತಾ ಹೋಯಿತು. ಕೂಲಂಕುಷವಾಗಿ ನಿಧಾನವಾಗಿ ಗದಗ್ನಲ್ಲಿ ನಡೆದಂಥ ಸಿಕ್ಕ ದರೋಡೆಯ ಎಲ್ಲ ಕ್ಲಿಪ್ಪಿಂಗನ್ನು ಪರಿಶೀಲನೆ ಮಾಡ್ತು. ಅವಾಗ ಒಂದು ತೀರ್ಮಾನಕ್ಕೆ ಬಂದರು. 6 ಜನ ಇದ್ದಾರೆ, ಎಲ್ಲ ಮುಸುಕುದಾರಿಗಳು, ಇವರ ವಯಸ್ಸು 20ರಿಂದ 40ರೊಳಗಿದೆ.
ಸರಿ, ಯಾವುದಾದ್ರು ಲಾಡ್ಜಿಂಗ್ನಲ್ಲಿ ಉಳ್ಕೊಂಡಿದ್ದಾರಾ? ಪತ್ತೆ ಆಯಿತು, ಸಿಗಲಿಲ್ಲ. ಮನೆಗಳಲ್ಲೆಲ್ಲಾರು ಇದ್ದಾರಾ? ಊರು ಹೊರಗೆ ಒಳಗೆ ಎಲ್ಲಿ ಪತ್ತೆ ಮಾಡಿದ್ರು ಸಿಗಲೇ ಇಲ್ಲ. ಆದರೆ ಅವಾಗ ಏನು ಮಾಡ್ತು, ಬಿಡಕ್ಕೆ ತಯಾರಿಲ್ಲ, ಮೇಲಿಂದ ಒತ್ತಡ ಇದೆ. ಟಾಸ್ಕ್ ಫೋರ್ಸ್ ಏನು ಮಾಡ್ತು, ಈ ಗದಗ್ನಲ್ಲೇನು ಸರಣಿ ಕಳ್ಳತನ ನಡೀತು, ಅಲ್ಲಿ ಸಿಕ್ಕಂಥ ಬೆರಳಚ್ಚುಗಳನ್ನು ಹಳೆ ಅಪರಾಧಿಗಳ ಜೊತೆಗೆ ಮ್ಯಾಚಿಂಗ್ ಮಾಡ್ತಾ ಹೋಯ್ತು. ದುರದೃಷ್ಟ, 6 ಜನ ಫಿಂಗರ್ ಪ್ರಿಂಟ್ ಸಿಕ್ಕರು ಸಹಿತ ಮ್ಯಾಚ್ ಆಗಿದ್ದು ಕೊನೆಗೊಬ್ಬಂದು ಯಾರೋ ಬೆಂಗಳೂರಿನ ಒಂದು ಕೈದಿ, ಯಾವುದು ಅವನು ಯಾವುದೋ ಅಪರಾಧ ಒಂದ್ಸಲಿ ಮಾಡಿದ್ರಿಂದ ಅವನದೊಂದು ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗಿಬಿಡ್ತು. ಅಲ್ಲ, ಸಿಕ್ತು ಒಂದು ಕ್ಲೂ ಹಿಡಿಯೋಣ ಅಂತ ಹೋದರೆ ಬೆಂಗಳೂರಿನ ಅಪರಾಧಿ ಬೆಂಗಳೂರಿನ ಇಲ್ಲೇ ಇಲ್ಲ, ಅಲ್ಲೇ ಕೂತಿರ್ತಾನೆ ಇಲ್ಲ. ಟಾಸ್ಕ್ ಫೋರ್ಸ್ ತಲೆ ಕೆಟ್ಟು ಹೋಯ್ತು. ಅವಾಗ ಪರಿಶೀಲನೆ ಮಾಡಿದರು ಬೇರೆ ಬೇರೆ ಕೋನಗಳಿಂದ, ಅವನು ಮೊಬೈಲ್ ಯೂಸ್ ಮಾಡ್ತಾನ ಅಂತ. ಅವನು ಮೊಬೈಲ್ ಯೂಸ್ ಮಾಡ್ತಿದ್ದ ಒಂದು ವರ್ಷದ ಕೆಳಗೆ, ಆ ಮೊಬೈಲ್ ನಂಬರ್ ಸಿಕ್ತು, ಆದರೆ ಅದೀಗ ಚಾಲನೆಯಲ್ಲಿ ಇಲ್ಲ. ಆಮೇಲೆ ಏನೇನೋ ಮಾಡಿ ಬೇರೆ ಬೇರೆ ಕೋನಗಳಿಂದ ಪರಿಶೀಲನೆ ಮಾಡಿ ಅವ್ರು ಇವರು ತಂತ್ರಜ್ಞ ನೆರವು ತಗೊಂಡ್ರೆ ಅವನೇನಾಗಿದೆ, 6 ತಿಂಗಳು ತೆಳಗಡೆಗೆ ಆ ಹಳೆ ಮೊಬೈಲ್ಗೆ ಹೊಸ ಸಿಮ್ ತಗೊಂಡು ಒಂದೆರಡು ಸಲ ಬಳಸಿದ್ದಾನೆ ಅಂತ ಗೊತ್ತಾಗ್ಬಿಡ್ತು. ಸಿಕ್ತೋ ಇಲ್ಲೋ ಅವರೇನು ಮಾಡಿದ್ರು, ಅದನ್ನು ಬೆನ್ನು ಹತ್ಕೊಂಡು ಹೋದರು. ಅದೃಷ್ಟ ಚೆನ್ನಾಗಿತ್ತು. ಅವನು ಎಲ್ಲಿಂದ ಕರೆ ಮಾಡಿದ್ದಾನೆ ಅಂತ ನೋಡಿದರೆ ಒಂದಲ್ಲ ಎರಡು ಸಲ ಅಷ್ಟೇ ಕರೆ ಮಾಡಿ ಮತ್ತೆ ಮೊಬೈಲ್ ಮಾತೇ ಆಡಿಲ್ಲ. ಅದು ಪ್ರಯಾಗ್ರಾಜ್ನಿಂದ. ಅಯ್ಯಯ್ಯೋ, ಕೆಟ್ಟ ಕೆಲಸ. ಈ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೀತಾ ಇದೆ, ಅದಕ್ಕೂ ಈ ಕಾಳುಬಡ್ಡಿ ಮಗನಿಗೆ ಏನು ಸಂಬಂಧ, ಅಲ್ಲೋಗಿ ಸೇರ್ಕೊಂಬಿಟ್ನು, ಅಲ್ಲೇನೇನು ಮಾಡ್ತಾನೋ, ನಾವು ಅಲ್ಲಿ ಹೋದರೆ ಪತ್ತೆ ಮಾಡೋದು ಹೇಗೆ, ಪತ್ತೆ ಮಾಡೋದು ಹೇಗೆ, ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ಬಿಟ್ರು. ಆದರೆ ಸುಮ್ಮನೆ ಕೂತ್ಕೊಳ್ಳಿಲ್ಲ, ಏನಾದರೂ ಕ್ಲೂ ಸಿಗುತ್ತಾ ಅಂತ ಮತ್ತೆ ಹುಡುಕ್ತಾ ಇದ್ದಾರೆ. ಅದೃಷ್ಟ ಚೆನ್ನಾಗಿತ್ತು. ಈ ಕಾಳುಬಡ್ಡಿ ಮಗ ಪ್ರಯಾಗಕ್ಕೆ ಹೋದವನು ಅವನೇನು ಮಾಡ್ತಿದ್ದಾನೆ, ರಾಯಚೂರಿಗೆ ಬರೋ ಸ್ಪೆಷಲ್ ಟ್ರೈನ್, ಎಲ್ಲ ಜಿಲ್ಲೆಗಳಿಂದಲೂ ಒಂದೊಂದು ಸ್ಪೆಷಲ್ ಟ್ರೈನ್ ಪ್ರಯಾಗರಾಜ ಕುಂಭಮೇಳಕ್ಕೆ ಹೋಗಿತ್ತಲ್ಲ, ಆ ಟ್ರೈನಲ್ಲಿ ವಾಪಸ್ ಬರ್ತಿದ್ದಾನೆ ಅಂತ ಟ್ರೇಸ್ ಔಟ್ ಆಗಿಬಿಡ್ತು. ಈಗೇನು ಟಾಸ್ಕ್ ಫೋರ್ಸು ಮಫ್ತಿಲಿ ಇದ್ದಾರೆ, ಎಲ್ಲ ಸೀದಾ ಟ್ರೈನ್ ಬರೋಷ್ಟೊತ್ತಿಗೆ ಯಾದಗಿರಿ ಪೊಲೀಸ್ ಸ್ಟೇಷನಿಗೆ ಬಂದು ಸಾಮಾನ್ಯ ಪ್ರಯಾಣಿಕರ ಹಂಗೆ ಬಂದುಬಿಟ್ಟಿದ್ದಾರೆ. ಅಲ್ಲೇನಾಗಿದೆ, ಎರಡೇ ಎರಡು ಏನದು ಕಾಮನ್ ಬೋಗಿಗಳು ಬಿಟ್ಟರೆ ಇನ್ನೆಲ್ಲವೂ ಸಹಿತ ರಿಸರ್ವೇಷನ್ ಬೋಗಿಗಳು. ಅವನು ಕಳ್ಳ ರಿಸರ್ವೇಷನ್ ಮಾಡಿಸ್ಕೊಂಡೇ ಇಲ್ಲ. ಅವನು ಯಾಕೆ, ನಾನು ಯಾಕೆ ಗೊತ್ತಾಗ್ಬಿಡುತ್ತೆ, ಇಲ್ಲಾದರೆ ಆ ದಾಖಲೆಗಳು ಕೊಡಬೇಕು, ಯಾವ ದಾಖಲೆ ಇಲ್ಲದೆ ಈಗ ಜನರಲ್ ಕಂಪಾರ್ಟ್ಮೆಂಟಲ್ಲಿ ಇದ್ದಾನೆ. ಇವರು 10 ಜನ ಟಾಸ್ಕ್ ಫೋರ್ಸ್ನವರು ಬೇರೆ ಬೇರೆ ವೇಷದಲ್ಲಿ ಇವರು ಹತ್ತಿದ್ರು. ಪ್ರತಿಯೊಬ್ಬನೂ ತಪಾಸಣೆ ಮಾಡಿದರು ಮಾಡಿದರು ಮಾಡಿದರು. ಅವನ ಫೋಟೋ ಇಲ್ಲ, ಹೆಂಗಿದ್ದಾನೆ ಅಂತ ಗೊತ್ತಿಲ್ಲ, ಹ್ಯಾಕ್ ಕಂಡುಹಿಡಿಯೋದು. ಆದರೆ ಇಲ್ಲಿ ಇದ್ದೇ ಇದ್ದಾನೆ, ಎರಡು ಬೋಗಿಲಿ ಇದ್ದಾನೆ ಅವನು. ಕೊನೆಗೆ ಹುಡುಕೆ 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 ಹುಡುಕು ಬ್ಯಾವ್ರು ಇಳೀತಿದೆ, ಟ್ರೈನ್ ಮುಂದಕ್ಕೆ ಬರ್ತಾ ಬರ್ತಾ ಇದೆ, ಇನ್ನೇನಾದರೂ ರಾಯಚೂರಿಗೆ ಬಂದು ಬಿಟ್ಟರೆ ನಾಪತ್ತೆ ಆಗಿಬಿಡ್ತಾನೆ, ಏನು ಮಾಡಲಿ ಏನು ಮಾಡಲಿ ಅಂದಾಗ ಟಾಸ್ಕ್ ಫೋರ್ಸಿನ ಇನ್ಸ್ಪೆಕ್ಟ್ರು ಹೀಗೆ ತಪಾಸಣೆ ಮಾಡ್ಕೊಂಡು ಬರ್ತಾ ಬರ್ತಾ ಇರ್ಬೇಕಾದ್ರೆ ಚಕ್ ಅಂತೇಳಿ ಒಬ್ಬ ಮನುಷ್ಯ ನಿದ್ದೆ ಮಾಡ್ತಿದ್ದಾನೆ, ತರುಣ, ಕಾಲು ಚಾಚ್ಕೊಂಡು ಮಲಗಿದ್ದಾನೆ. ಅವನ ಕಾಲಲ್ಲಿ ಚಪ್ಪಲಿ ಇದೆ, ಚಪ್ಪಲಿ ಬೂಟ್ಸ್ ಹಾಕ್ಕೊಳ್ಳೋದು ಮಾಮೂಲು. ಆದರೆ ಪೊಲೀಸ್ ಬ್ರೈನ್ ಅದು. ತಕ್ಷಣ ಆ ಕಾಲಿನಲ್ಲಿರೋ ಚಪ್ಪಲಿನ ಎಲ್ಲೋ ನೋಡಿದ ನೆನಪು, ಎಲ್ಲಿ ಎಲ್ಲಿ ಅನ್ನಿಸ್ತು. ಆದರೆ ಹೊಳಿತಾ ಇಲ್ಲ, ನೋಡಿದ್ದೀನಿ ಅಂತ ಗೊತ್ತಾಗ್ತಾ ಇದೆ. ತಕ್ಷಣ ಕಣ್ಣಿನ ಸನ್ನೆನಲ್ಲೇ ಇವನ ಬಗ್ಗೆ ಸ್ವಲ್ಪ ಕಣ್ಣಿಟ್ಟಿರು ಅಂತ ತಮ್ಮ ಇಬ್ಬರು ಸಹಚರು ಹೇಳಿ ಸೀದಾ ಈ ಕಡೆ ಬಂದವರು ತಮ್ಮ ಮೊಬೈಲ್ ತೆಗೆದು ವಿಡಿಯೋ ಕ್ಲಿಪ್ಪಿಂಗ್ ಯಾವುದು ಗದಗಿನ ದರೋಡೆ ಮುಸುಕುದಾರಿಗಳು ಮಾಡಿದ್ದನ್ನು ಫೆಬ್ರವರಿ 16 ನೋಡ್ತಾ ಹೋದರು. ಅಲ್ಲಿ ಕಂಪ್ಲೀಟಾಗಿ ಪ್ರತಿಯೊಬ್ಬರದ್ದು 6 ಜನ ಚಲನವಲನ ನೋಡಿದ್ರು. ಅದ್ರಲ್ಲಿ ಬಡ್ಡಿ ಮಗ ಒಬ್ಬ ಚಪ್ಪಲಿ ಇದಕ್ಕೂ ಅದಕ್ಕೂ ಮ್ಯಾಚ್ ಆಗಿಬಿಡ್ತು. <laughs> ಸಿಕ್ತು, ಇಷ್ಟಾದ್ರು ಒಂದು ಕ್ಲೂ ಸಿಕ್ತಲ್ಲ ಅಂಥೇಳಿ. ಅದು ಕೊಲ್ಲಾಪುರಿ ಚಪ್ಪಲಿ, ಇದು ಹೌದು, ಅವನೇ ಹೌದೋ ಇಲ್ಲೋ ಗೊತ್ತಿಲ್ಲ, ಆದರೆ ಒಂದು ಸಣ್ಣ ಕ್ಲೂ ಇದೆ. ಈ ಕ್ಲೂ ಸಿಕ್ಕ ಕೂಡಲೇ ಇನ್ಸ್ಪೆಕ್ಟ್ರು ಬಂದರು, ತಮ್ಮ ಜೊತೆಗಾರನೆಲ್ಲ ಕರ್ಸ್ಕೊಂಡ್ರು. ಎಷ್ಟೊತ್ತಿಗೆ ಯಾವುದೋ ಸ್ಟೇಷನ್ ಬಂತು. ಇವನು ನಿದ್ದೆ ಮಾಡ್ತಿದ್ದವನು ಎದ್ದು ಕೂತ. ಇವರು ಅವನನ್ನು ಬಂಧಿಸಲೇ ಇಲ್ಲ. ನಿಧಾನಕ್ಕೆ ಅವನ ಅಕ್ಕಪಕ್ಕ ಕೂತ್ಕೊಂಡು ಏನೇನೋ ಮಾತಾಡ್ತಾ ಮಾತಾಡ್ತಾ ಎಲ್ಲಿ ತನಕ ರಾಯಚೂರು ಬರೋ ತನಕ ಮಾತಾಡ್ತಿದ್ದಾರೆ. ಮಾತಾಡಿದಾಗ ಗೊತ್ತಾಗ್ಬಿಡ್ತು ಇವನೇ ಕಳ್ಬಡ್ಡಿ ಮಗ ಅಂತ. ಯಾಕೆ ಅವ್ರಿಗೇನೋ ಪೊಲೀಸ್ ಬ್ರೈನ್ ಹೇಳ್ತು ಇವನಿಗೆ ಬಾಯಿ ಬಿಡ್ತದೆ ಹೆಂಗೆ ಅಂತ. ತಕ್ಷಣ ಏನು ಮಾಡಿಬಿಟ್ರು, ಇನ್ಫಾರ್ಮೇಷನ್ ಹೋಯಿತು. ರಾಯಚೂರಿಗೆ ಟ್ರೈನ್ ಬರೋ ಅಷ್ಟೊತ್ತಿಗೆ ಜೀಪು ಬಂದಿತ್ತು. ಇವನನ್ನು ಗೌರವದಿಂದ ಕರ್ಕೊಂಡು ಎಲ್ಲಿಗೆ ರಾಯಚೂರು ಇಳಿಸ್ಕೊಂಡು ಸೀದಾ ಗದಗ ಬೆಟಗೇರಿ ಸ್ಟೇಷನಿಗೆ ಕರ್ಕೊಂಬಂದರು. ಇವನು ಯಾಕೆ ಸ್ವಾಮಿ, ನಾನು ಭಕ್ತ, ರಾಮನ ಭಕ್ತ, ನಾನು ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಇದ್ದಾನೆ. <laughs> ಪೊಲೀಸರು ಬಿಡ್ತಾರ? ಅವ್ರ ಭಾಷೆಯಲ್ಲಿ ಜೈ ಶ್ರೀರಾಮ್ ಹೌದಪ್ಪ ಅಂತ ಹೇಳಿ ಅವನಿಗೆ ಏನೇನೋ ಪ್ರಶ್ನೆ ಕೇಳಿದರು, ಬಾಯಿ ಬಿಡಲಿಲ್ಲ. ಹೊಡೆತ ಕೊಟ್ಟರು ಬಿಡಲಿಲ್ಲ. ಅವಾಗ ಅವ್ರ ಟ್ರೀಟ್ಮೆಂಟ್ ಗೊತ್ತಲ್ಲ, ಲಾಠಿಲಿ ಕೈ ಹೊಡಿ ಕಾಲು ಹೊಡಿ ಮಾಡಿ ಕೊನೆಗೆ ಬೆಳಗಾಂ ಗೋಲಿ ಏನು ರೂಲ್ ದೊಣ್ಣೆಗೆ ಚೆನ್ನಾಗಿ ನಿಂಬೆ ಏನು ಹುಣಸೆ ಹಣ್ಣು ಹಚ್ಚಿ ಖಾರದ ಪುಡಿ ಹಚ್ಚಿ ಗುದದ್ವಾರದಲ್ಲಿ ಹಾಕಿ ತಿಪ್ಪಿದ್ರು. ಅವನು ಅಯ್ಯ ಯಾ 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 ಅಂತೇಳಿ ಈಗ ಒಂದೊಂದೇ ಒಪ್ಕೊಂಡ. ಹೌದು, ನಾನೇ ಅಲ್ಲಿದ್ದಿದ್ದು, ನಾನೇ ನಾನೇ ನಾನೇ, ನಮ್ಮ ತಂಡನೇ ಇವೆಲ್ಲ ಮಾಡಿದ್ದು. ಹಿಂದೆ 10 4 ಜಿಲ್ಲೆಗಳಲ್ಲಿ ಮಾಡಿದ್ವಿ, 11ನೇದು ಇಲ್ಲೇ ಸ್ವಾಮಿ, ಅದು ಯಾವುದೋ ನಮ್ಗೆ ಗೊತ್ತಾಗಲ್ಲ ಅನ್ಕೊಂಬಿಟ್ಟಿದ್ವಿ, ಅಯ್ಯೋ ನೀವೆಲ್ಲ ಕಂಡು ಹಿಡಿದ್ಬಿಟ್ರಿ. ಬಟ್ಟಿ ಮಗನೇ, ಹಿಂಗೆ ಬಾ ದಾರಿ, ನಿನ್ನ ಜೊತೆ ಅವ್ರು ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅಂದಾಗ ಬಾಯಿ ಬಿಟ್ಟ. ಸ್ವಾಮಿ, ನಾನು ಬೆಂಗಳೂರಿನವನು ಅಶೋಕ, ಇನ್ನು ತುಮಕೂರು ಜಿಲ್ಲೆಯವನು ಮಂಜಾತ, ಇನ್ನು ಪ್ರಕಾಶ ಇದ್ದಾನೆ ಸ್ವಾಮಿ, ಅವನು ಶ್ರೀಕಂಠಯ್ಯನ ಪಾಳ್ಯದವನು, ಕದ್ರಳ್ಳಿಯವನು ಇಮ್ರಾನ್, ಇನ್ನು ನಮ್ಮ ಸೊಲ್ಲಾಪುರದವನೊಬ್ಬ ಇದ್ದಾನೆ ಸ್ವಾಮಿ ಜಾಧವು, ಇಷ್ಟೇ ಒಟ್ಟು 6 ಜನ ನಾವು. ಸರಿ, ಮತ್ತೆ ಎಲ್ಲ ಎಲ್ಲಿ ನಿಮ್ಮ ವಾಸ್ತವ್ಯ ಅಂದ ಕೂಡಲೇ ಅವನು ಕೊಟ್ಟಂಥ ವಾಸ್ತವ್ಯದ ಜಾಗ ಕೇಳಿ ಇವ್ರಿಗೆ ಬೆರಗಾಗಿಬಿಡ್ತು. ಇವರು 5 ಜಿಲ್ಲೆಗಳಲ್ಲಿ ಕಳ್ತನ ಮಾಡಿದರೆ ಬಡ್ಡಿ ಮಕ್ಕಳು ಹೊಡ್ಕೊಂಡಿದ್ದೆಲ್ಲಿ ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿ. ಕೊಪ್ಪಳದಲ್ಲಿ ಹುಲಗಿ ಅನ್ನೋ ಗ್ರಾಮ, ಆ ಗ್ರಾಮದಲ್ಲಿ ತುಂಗಭದ್ರಾ ನದಿಗೆ ಒಂದು ಸೇತುವೆ ಕಟ್ಟಿದ್ದಾರೆ. ಆ ಸೇತುವೆಗೇನಾಗಿದೆ, ಎಲ್ಲ ಕಂಬಗಳಿಗೂ ಸಹಿತ ಮೇಲಿನ ಕೈಪಿಡಿಯಿಂದ ಬಳ್ಳಿ ಗಿಳ್ಳಿ ಎಲ್ಲ ಬೆಳ್ಕೊಂಬಿಟ್ಟಿದ್ದಾವೆ. ಗಿಡ ಯಾವನು ಅದನ್ನು ಕತ್ತರ್ಸಕ್ಕೆ ಹೋಗಿಲ್ಲ. ಇವರೇನು ಮಾಡಿದ್ದಾರೆ, ಆ ಕೈಪಿಡಿಗೆ ಯಾವುದೋ ಹಳೆ ಸೀರೆ ಬಲವಾಗಿರೋದು ಕಟ್ಟಿ ಆ ಬಳ್ಳಿಗಳ ನಡುವೆ ಮರೆ ಮಾಡಿಬಿಟ್ಟಿದ್ದಾರೆ, ಗಿಡ ಬಳ್ಳಿಗಳ ನಡುವೆ. ಇವರೇನು ಮಾಡ, ಕತ್ಲಾದ ಕೂಡಲೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕಳ್ತನ ಎಲ್ಲ ಮುಗಿಸ್ಕೊಂಡು ಸೀದಾ ಆ ಸೀರೆ ಹಿಡ್ಕೊಂಡು ಕೆಳಗಿಳಿದು ಬಿಡೋದು. ಹೋಗಿ ಅಲ್ಲಿ ಏನಾಗಿದೆ, ದೊಡ್ಡ ಪೊಟ್ಟಗಳಿತ್ತು, ಕಲ್ಲಿದ್ದು ಮುಳ್ಳು ಕಲ್ಲು, ಇಲ್ಲಿ ಹಾವು ಹುಳ ಹುಪ್ಪಟಿದ್ರೆ ಈ ಕಳ್ಳಬಡ್ಡಿ ಮಕ್ಳು ಏನು ಮಾಡ್ತಾರೆ, ಅಲ್ಲಿ ಅಡ್ಕೊಂಬಿಡೋದು. ಅಲ್ಲಿಂದ ಹೊರಗೆ ಬರೋದು, ಬೇಕಾದ ಕಳ್ತನ ಮಾಡಿಕೊಂಡು ಬೇಕಾದ ಸಾಮಗ್ರಿ ತೊಗೊಂಡು ಅಲ್ಲಿ ಸೇರ್ಕೊಂಡ್ಬಿಡೋದು, ಹಾಗೆ ಇದ್ದು ಬಿಟ್ಟಿದ್ದಾರೆ. ಹಿಂಗಾಗಿ ಪತ್ತೆನೇ ಆಗಿಲ್ಲ. ಇವ್ರು ಹೋಟ್ಲಲ್ಲಿದ್ದಾರೆ, ಅಲ್ಲಿದ್ದಾರೆ, ಅಲ್ಲಿದ್ದಾರೆ ಅಂತ ಹುಡುಕ್ತಿದ್ದಾರೆ. ಈಗೇನು ಮಾಡ್ತು, ಇಡೀ ಟಾಸ್ಕ್ ಫೋರ್ಸ್ ಸೀದಾ ಕೊಪ್ಪಳಕ್ಕೆ ಬಂತು, ಹುಲಿಗೆ ಗ್ರಾಮಕ್ಕೆ ಬಂತು. ಮಾಮೂಲಿ ಸಿವಿಲ್ ಡ್ರೆಸ್ನಲ್ಲಿದ್ದಾರೆ. ಸೇತುವೆ ಮೇಲೆ ಕಣ್ಣಿಟ್ರು, ದೂರದಿಂದ ನೋಡ್ತಾರೆ ಬೈನಾಕ್ಯುಲರ್ ಇಟ್ಕೊಂಡು. ಹೌದು, ಸೀರೆ ಕಾಣಿಸ್ತಾನೇ ಇಲ್ಲ. ದುರ್ಬೀನ್ ಇಟ್ಕೊಂಡು ನೋಡಿದಾಗ ಬಳ್ಳಿ ಗಿಡಗಳ ನಡುವೆ ಒಂದು ಸೀರೆ ಇದ್ದಂಗೆ ಹೌದು ಇಲ್ಲನ್ನು ಕಾಣ್ತಾ ಇತ್ತು. ಅಲ್ಲ ಅಲ್ಲ ಬಡ್ಡಿ ಮಕ್ಕಳ, ಈಗ ನಾವು ಹೋಗಿ ದಾಳಿ ಮಾಡಿಬಿಟ್ರೆ ನಾವು ಹಿಡಿಯೋಷ್ಟೊತ್ತಿಗೆ ಸದ್ದು ಗೊತ್ತಾಗ ಅವರೆಲ್ಲ ತಪ್ಪಿಸ್ಕೊಂಡು ನದಿಲಿ ಬಿದ್ದು ಎಲ್ಲ ಹಾರ್ಕೊಂಡು ಹೋಗೇ ಬಿಡ್ತಾರೆ. ಹೆಂಗೆ ಹೆಂಗೆ ಹುಲಿಗೆ ಗ್ರಾಮಕ್ಕೆ ಹೋದರು, ಅಲ್ಲೆಲ್ಲ ಯಾರ್ಯಾರನ್ನೋ ಕೇಳಿದರು, ಏನು ಮಾಡಿದ್ರು, ಯಾವುದೇ ಕ್ಲೂ ಕೊಟ್ಟು ಸಿಗ್ತಾನೇ ಇಲ್ಲ. ಅಷ್ಟು ರಹಸ್ಯವಾಗಿ ಇಟ್ಟುಬಿಟ್ಟಿದ್ದಾರೆ. ಕೊನೆಗೆ ಇವರು ಬೆಸ್ತರ ಥರ ದೋಣಿನಲ್ಲಿ ಆ ಕಡೆ ಈ ಕಡೆ ಎಲ್ಲ ಹೋದರು. ಯಾವ ಕಡೆಯಿಂದ ಹೋದರೂ ಅವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕಾಗಲೇ ಇಲ್ಲ, ತಪ್ಪಿಸ್ಕೊಂಡ್ಬಿಡ್ತಾರೆ. ಇವ್ರು ಹಿಡಿಲೇಬೇಕು 5 ಜನ. ನಾನು ಕೊನೆಗೆ ವೆಯ್ಟ್, ಕಾಯೋದು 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 ಅಂಥೇಳಿ 24 ಗಂಟೆ ಕಣ್ಣಿಗೆ ಎಣ್ಣೆ ಹಾಕ್ಕೊಂಡು ದೂರದಿಂದ ಈ ಏನು ಸೇತುವೆ ಕಂಬ ಇತ್ತು, ಇವ್ರು ಎಲ್ಲಿ ಹತ್ಕೊಂಡು ಬರ್ತಾರೋ ಕಾಯ್ತಾನೇ ಇದ್ದಾರೆ. ಕೊನೆಗೆ ಕಾಯುವಿಕೆ ಮುಗೀತು. ಒಂದಿನ ರಾತ್ರಿ ಬೆಳದಿಂಗಳಿದೆ, ರಾತ್ರಿ 10 ಗಂಟೆಗೆ ಇವ್ರು ಕಣ್ಣಿನ ದೂರದಿಂದ ನೋಡ್ತಾನೇ ಇದ್ದಾರೆ. ಒಬ್ಬ ನಿಧಾನವಾಗಿ ಬಂದ, ಸೀರೆ ಹಿಡ್ಕೊಂಡು ಮ್ಯಾಲ್ ಕತ್ತಕ್ಕೆ ಶುರು ಮಾಡ್ದ. ತಕ್ಷಣ ಅಲರ್ಟ್ ಆಗಿಬಿಡ್ತು ಇಡೀ ತಂಡ. 10 ಜನ ಆ ಕಡೆ ಈ ಕಡೆ ಈ ಕಡೆ ಬೇರೆ ಬೇರೆ ಅಷ್ಟಲ್ಲಿದ್ದವರು ಅಲರ್ಟ್ ಆಗಿಬಿಟ್ಟಿದ್ದಾರೆ. ನಿಧಾನವಾಗಿ ಸೇತುವೆ ಕಡೆಗೇ ಬಂದರು. ಅಷ್ಟೊತ್ತಿಗೆ 5 ಜನ ಆ ಕಂಬವನ್ನು ಹಿಡ್ಕೊಂಡು, ಸೀರೆ ಹಿಡ್ಕೊಂಡು ಸೇತುವೆ ಮೇಲೆ ಬಂದುಬಿಟ್ರು. ಅಲ್ಲಿಂದ ಆ ಕಡೆ ಈ ಕಡೆ ಹೋಗಬೇಕು ನೋಡ್ತಿದ್ದಾರೆ. 10 ಜನ ಟಾಸ್ಕ್ ಫೋರ್ಸ್ನವರು ಅವರನ್ನು ಬಂಧಿಸಿ ಐದ ವೆಹಿಕಲ್ಗೆ ಹಾಕೊಂಡಿದ್ದೇನೆ ಗದಗ ಕರ್ಕೊಂಬಂದು ಮತ್ತೆ ಬೆಂಡು ಎತ್ತಿದ್ರು. ಯಾರು ಬಿತ್ತು ಬಿತ್ತು ಬಿತ್ತು, ಅವರಿಗೆ ಬಿದ್ದಂಗೆ ಬಿತ್ತು. ಕೊನೆಗೆ ಬಾಯಿ ಬಿಟ್ಟು ಬೆಳಗಾಂ ಗೋಲಿ ಇವ್ರು ಕುಂಡೀಲಿ ಹಾಕಿ ತಿರುಪಿದ್ದಾರೆ. ಹೀಗೆ ಪೊಲೀಸರು ತಮ್ಮ ಚಾಣಾಕ್ಷತನದಿಂದ, ಸಹನೆಯಿಂದ ಇಷ್ಟೆಲ್ಲ ಮಾಡಿ ಜನಕ್ಕೆ ಕಾಟ ಕೊಟ್ಟಿದ್ದಲ್ಲಪ್ಪ, ಈ ತಂಡವನ್ನು ಕಂಡು ಹಿಡಿದುಬಿಟ್ರು. ಆದರೆ ದುರದೃಷ್ಟ ಅಂದರೆ ಸೇತುವೆ ಮೇಲೆ 5 ಜನ ಮೇಲ್ಗಡೆ ಬಂದಿದ್ದಲ್ಲ, ಅವ್ರು ಆ ಕಡೆ ಈ ಕಡೆ ಹಿಡಿದು ಅರೆಸ್ಟ್ ಮಾಡಿ ಕರ್ಕೊಂಡವ್ರು ಒಬ್ಬ ಬಡಿ ಮಗ ತಪ್ಪಿಸ್ಕೊಂಡ್ಬಿಟ್ಟ. ಅವನಿಗೂ ಸಹಿತ ಹಿಡಿಯೋದಕ್ಕೆ ಜಾಲ ಬೀಸಿದ್ದಾರೆ, ಅವನು ಸಿಕ್ಕೇ ಸಿಗ್ತಾನೆ. ಒಟ್ಟಿನಲ್ಲಿ ಪತ್ತೆ ಆಯ್ತು ನೋಡಿ.
ನೋಡಿ ಮಕ್ಕಳೇ, ಕಳ್ಳರು ಯಾವತ್ತೂ ಸಹಿತ ಏನು ಕ್ಲೂ ಸಿಕ್ಕಿಲ್ಲ, ನಾವು ಭಾಳ ಜಾಣರು ಅಂದ್ಕೊಂಡಿರ್ತಾರೆ. ಪ್ರತಿಯೊಬ್ಬನು ಒಂದಲ್ಲ ಒಂದು ಕ್ಲೂ ಬಿಟ್ಟಿರ್ತಾನೆ. ಇಲ್ಲೇನಾಗಿತ್ತು, ಅವನು ಹಾಕೊಂಡು ಚಪ್ಪಲಿ ವಿಡಿಯೋ ಕ್ಲಿಪ್ಪಿಂಗ್ನಲ್ಲಿ ಸಿಕ್ಕಿದ್ದೆ ಇಡೀ ಪ್ರಕರಣ ಹೊರಗೆ ಬರಲಿಕ್ಕೆ ಸಹಾಯ ಆಯಿತು. ಮಕ್ಕಳೇ, ನೆನಪಿರಲಿ, ಪೊಲೀಸರಿಗೆ ನಾವು ಯಾವ ಕಳ್ತನ ಆದ್ರೂ ಬೈತಾ ಇರ್ತೀವಿ, ಅವ್ರು ಎಷ್ಟು ಕಷ್ಟಪಡ್ತಾರೆ, ಅವ್ರ ಪರಿಶ್ರಮ, ಅವ್ರ ಜೊತೆಗೆ ನಮ್ಮ ಸಹಕಾರ ಕೊಡೋದು ನಾವು ಅಂದ್ಕೊಳ್ಬೇಕು. ನೋಡಿ, ನೀವು ದೊಡ್ಡವರಾದ ಮೇಲೆ ಪೊಲೀಸ್ ಇಲಾಖೆ ಸೇರಿ ಕಳ್ಳರನ್ನ ಪತ್ತೆ ಮಾಡೋ ಕೆಲಸ ಮಾಡಿ. ಜೊತೆಗೆ ಇನ್ನೊಂದು, ನಾಗರಿಕರು ನಾವೇನು ಮಾಡಬೇಕು, ಎಲ್ಲೇ ಅನುಮಾನಾಸ್ಪದ ಈ ವಿಷಯಗಳು ಕಂಡ್ರೆ ಅಥವಾ ಯಾವುದನ್ನು ಪತ್ತೆ ಮಾಡ್ತಿದ್ದಾರೆ ಅಂದಾಗ ನಮಗೆ ಗೊತ್ತಿರೋ ವಿಷಯನ ಪೊಲೀಸ್ ಠಾಣೆಗೆ ತಿಳಿಸ್ಬೇಕಾಯ್ತು ನಮ್ಮ ಕರ್ತವ್ಯ ಅಲ್ವಾ? ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.